ನಮಸ್ಕಾರ ವೀಕ್ಷಕರೇ, ಈಗ ತಾನೇ ಬಂದಂತ ಸುದ್ದಿ, ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಹಾಗೂ ಇವತ್ತಿನ ಗುಡ್ ನ್ಯೂಸ್ ಏನಂದ್ರೆ ಗೆಳೆಯರೆ, ಗೃಹಲಕ್ಷ್ಮಿ ಅಡಿಯಲ್ಲಿ 1.24 ಕೋಟಿ ಸ್ತ್ರೀಯರಿಗೆ 1.54 ಕೋಟಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ಸಾರ್ವಜನಿಕರೇ ಗಮನಿಸಿ, 31ರ ಒಳಗೆ ತಪ್ಪದೆ ಈ 5 ಪ್ರಮುಖ ಕೆಲಸಗಳನ್ನು ಮಾಡಿಕೊಳ್ಳಿ. ಹಾಗೆ ಆಯುಷ್ಮಾನ್ ಕಾರ್ಡ್ ಮೂಲಕ ಈ ನಿಯಮಗಳನ್ನು ತಪ್ಪದೆ ನೀವು ಪಾಲಿಸಬೇಕು. ಸರ್ಕಾರಿ ಕೆಲಸದ ನಿರೀಕ್ಷೆಯಲ್ಲಿರುವವರಿಗೆ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಸಾರಿಗೆ ಸಂಪರ್ಕದಲ್ಲಿ ಬರುವಂತಹ ಸಾರಿಗೆ 6,847 ಹಾಗೂ ಇಂಧನ 2,400 ಸೇರಿ 24,300 ಹುದ್ದೆಗಳ ಭರ್ತಿ. ಗೆಳೆಯರೆ, ಅಡುಗೆ ಸಿಬ್ಬಂದಿಗಳಿಗೆ ಗುಡ್ ನ್ಯೂಸ್ ಏನಂದ್ರೆ, ಇಡಿಗಂಟು ಸೌಲಭ್ಯದ ಬಗ್ಗೆ ಸರ್ಕಾರದಿಂದ ಮಹತ್ವದ ಆದೇಶ. ಗೆಳೆಯರೆ, ಮತ್ತೊಂದು ಗುಡ್ ನ್ಯೂಸ್ ಏನಂದ್ರೆ, ರಾಜ್ಯದ ಕ್ರೀಡಾಪಟುಗಳಿಗೆ ಗುಡ್ ನ್ಯೂಸ್ ಏನಂದ್ರೆ, ಸರ್ಕಾರದಿಂದ ಯಾವ ಯಾವ ಸೌಲಭ್ಯಗಳು ಕ್ರೀಡಾಪಟುಗಳಿಗೆ ಸಿಗಲಿದೆ. ಗೆಳೆಯರೆ, ತಾವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ಎಲ್ಲ ಮಾಹಿತಿಗಳ ವಿವರವನ್ನು ತಿಳಿಯಬೇಕಾದ್ರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೆಳೆಯರೆ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿರುವಂತಹ ರಾಜ್ಯದ 1.24 ಕೋಟಿ ಮಹಿಳೆಯರಿಗೆ ತಲಾ 2,000 ರೂಪಾಯಿ ಸೇರಿದಂತೆ 23 ಕಂತುಗಳಲ್ಲಿ ತಲಾ 54,000 ಕೋಟಿ ರೂಪಾಯಿ ಪಾವತಿಯಾಗುತ್ತಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಈ ಯೋಜನೆಯು ಜಾರಿಗೆ ಮಾಡಿದ್ದೇವೆ. ಈ ಯೋಜನೆಯನ್ನು ಮಾದರಿಯಾಗಿ ಸ್ವೀಕರಿಸಿದಂತ ಇತರ ರಾಜ್ಯಗಳು ಕೂಡ ಜಾರಿಗೆಯನ್ನು ತರುತ್ತಿದೆ. ಯೋಜನೆಯು ಆರಂಭದಿಂದ ಕಳೆದ ಆಗಸ್ಟ್ವರೆಗೂ ಸಹ 1.24 ಕೋಟಿ ರೂಪಾಯಿಗಳು ಮಹಿಳಾ ಫಲಾನುಭವಿಗಳಿಗೆ ತಲಾ 2,000 ರೂಪಾಯಿದಂತೆ 54,000 ಕೋಟಿ ಪಾವತಿಯಾಗಿದೆ ಎಂದು ಹೇಳಿದ್ದಾರೆ. ಹಾಗೂ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಫಲಾನುಭವಿಗಳಿಗೆ ಹಣ ಬಂದಿಲ್ಲ ಎಂದು ಹೇಳಲಾಗಿದೆ. ಈ ಬಗ್ಗೆ ಉತ್ತರಿಸಿದಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಇಲ್ಲಿವರೆಗೂ 23 ಕಂತುಗಳನ್ನು ಪಾವತಿಸಿದೆ. ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ 3 ತಿಂಗಳ ಹಣವು ಬಾಕಿ ಇತ್ತು. ಆರ್ಥಿಕ ಇಲಾಖೆಯು ವಿಲೇವಾರಿ ಮಾಡಿದಂತೆ ಕೂಡಲೇ ಬ್ಯಾಂಕು ಕಂತುಗಳಿಗೆ ನಾವು ಪಾವತಿಸುತ್ತೇವೆ ಎಂದು ತಿಳಿಸಿದರು. ಯೋಜನೆ ಆರಂಭದಲ್ಲಿ 3 ತಿಂಗಳ ಕಾಲ ಕೊಂಚ ಗೊಂದಲವಿದ್ದು ಕಾರಣ ವಿಳಂಬವಾಯಿತು. ಇದೀಗ ಎಲ್ಲವೂ ಸಹ ಬಗೆಹರಿದು ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಣ ವರ್ಗಾಯಿಸುತ್ತೇವೆ. ಈ ಯೋಜನೆ ಅನುಷ್ಠಾನಕ್ಕೆ ಬಂದ ಮೇಲೆ ಇದರಲ್ಲಿ ಯಾವುದೇ ರಾಜಕಾರಣವಿಲ್ಲ, ಸ್ವಾರ್ಥವಿಲ್ಲ ಎಂದು ಅವರು ಹೇಳಿದ್ದಾರೆ. ಗೆಳೆಯರೆ ಗಮನಿಸಿ, 31ರ ಒಳಗೆ ಅಂದರೆ ಡಿಸೆಂಬರ್ 31ರೊಳಗೆ ತಪ್ಪದೇ ಈ 5 ಪ್ರಮುಖ ಕೆಲಸಗಳನ್ನು ಮಾಡಿಕೊಳ್ಳಿ. ಯಾಕೆಂದರೆ 2025ರಲ್ಲಿ ಕೇವಲ ಕೆಲವೇ ದಿನಗಳು ಬಾಕಿ ಇರುವ ಕಾರಣ ಪ್ರಮುಖ 5 ಕೆಲಸಗಳನ್ನು ಮಾಡಿಕೊಳ್ಳಿ. ITR ಅನ್ನು ಸಲ್ಲಿಸಿದರೆ ನೀವು ನಿಮ್ಮ ಪ್ಯಾನ್ ಕಾರ್ಡ್ ಅನ್ನು ಕೂಡ ಲಿಂಕ್ ಮಾಡದಿದ್ದರೆ ಅಥವಾ ಪಡಿತರ ಚೀಟಿಯನ್ನು ಡಿಸೆಂಬರ್ 31ರ ಒಳಗೆ ಈ ಕೆಲಸಗಳನ್ನು ಮಾಡಲು ನಿಮಗೆ ಮತ್ತೆ ಅವಕಾಶವು ಸಿಗುವುದಿಲ್ಲ. ಯಾಕೆಂದರೆ ನೀವು ಭಾರಿ ದಂಡವನ್ನು ಪಾವತಿಸಬೇಕಾಗಬಹುದು. ಹಾಗಾಗಿ ನಿಮ್ಮ ಬ್ಯಾಂಕ್ ಖಾತೆಯನ್ನು ಸ್ಥಗಿತಗೊಳಿಸಬಹುದು. ನೀವು ಬ್ಯಾಂಕಿಗೆ ಮತ್ತು ಅಥವಾ ತೆರಿಗೆ ಪ್ರೊಫೈಲ್ಗಳನ್ನು ರಕ್ಷಿಸಿಕೊಳ್ಳಲು ಕೆಲವು ಸಮಯದ ಅನುಸಾರವಾಗಿ ಸರಿಯಾಗಿ ಪೂರ್ಣಗೊಳಿಸಲು ಕಡ್ಡಾಯವಾಗಿದೆ. ಮುಂಗಡ ಪತ್ರಗಳ ಮೂರನೇ ಕಂತು ಕೊನೆಯ ಡಿಸೆಂಬರ್ 31ರಂದು ಆಗಿರ್ತದೆ. ಹೀಗಾಗಿ ಅದರ ಪ್ರಮುಖ ನಿಯಮದ ಅನುಸಾರವಾಗಿ ಮುಂಗಡ ಪತ್ರಗಳನ್ನು ಠೇವಣಿ ಮಾಡಲು ಹಾಗೆಯೇ ನಂತರ ITR ಅಂದರೆ ಲೇಟ್ ITR ಸಲ್ಲಿಸಲು ಕೊನೆಯ ದಿನಾಂಕ ಕೂಡ ಅವಕಾಶ ಮಾಡಿಕೊಟ್ಟಿದೆ. 2024-25ರಲ್ಲಿ ಹಣಕಾಸು ವರ್ಷದ ಆದಾಯ ತೆರಿಗೆಯನ್ನು ರಿಟರ್ನ್ ಮಾಡಲು ಸಹ ಡಿಸೆಂಬರ್ 31ರ ಒಳಗೆ ITR ಅನ್ನು ಸಲ್ಲಿಸಲು ಸಹ ಸಮಯವನ್ನು ನಿಗದಿ ಕೊಡಲಾಗಿದೆ. ಹಾಗೆಯೇ ಗೆಳೆಯರೇ, ಪ್ಯಾನ್ ಕಾರ್ಡ್ ಆಧಾರ್ ಕೂಡ ಸಹ ಲಿಂಕ್ ಮಾಡಬೇಕಾಗುತ್ತದೆ. ಯಾಕೆಂದರೆ ತೆರಿಗೆ ಇಲಾಖೆಯ ಹೊಸ ಅಧಿಸೂಚನೆ ಪ್ರಕಾರ ಅಕ್ಟೋಬರ್ 1, 2024ರಂದು ಹಾಗೂ ಮೊದಲ ಆಧಾರ್ ಕಾರ್ಡನ್ನು ಪಡೆಯುವಂತಹ ಪ್ಯಾನ್ ಕಾರ್ಡನ್ನು ಡಿಸೆಂಬರ್ 31, 2025ರ ಒಳಗಡೆ ಲಿಂಕ್ ಮಾಡಬೇಕೆಂದು ತಿಳಿಸಲಾಗಿದೆ. ಅದೇ ರೀತಿ ಗೆಳೆಯರೇ, ಉಚಿತ ಧಾನ್ಯಗಳಿಗೆ ಪಡಿತರ ಚೀಟಿಯನ್ನು ಪಡೆದಂಥವರು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ಆಹಾರ ಧಾನ್ಯಗಳನ್ನು ಪಡೆಯುವ ಫಲಾನುಭವಿಗಳಿಗೆ ಡಿಸೆಂಬರ್ 31ರ ಒಳಗೆ eKYCಯನ್ನು ನಿಗದಿಪಡಿಸಲಾಗಿದೆ. ಹಾಗಾಗಿ ಜನವರಿ 2026ರಿಂದ ನೀವು ಪಡೆಯುವಂತಹ ಉಚಿತ ಸರ್ಕಾರಿ ಪಡಿತರ ಚೀಟಿದಾರರು ಸಹ ನಿಲ್ಲಿಸಬಹುದು. ನಿಮ್ಮ ಹೆಸರನ್ನು ಸಹ ಪಟ್ಟಿಯಿಂದ ತೆಗೆದುಹಾಕಬಹುದು. ನಂತರ ಗೆಳೆಯರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಸ್ವಂತ ಮನೆ ನಿರ್ಮಿಸುವ ಕನಸನ್ನು ಕಾಣುವಂತವರಿಗೆ ಡಿಸೆಂಬರ್ 31ರ ಒಳಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಬಹಳ ಮುಖ್ಯವಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯು ಅದರ ಅಡಿಯಲ್ಲಿ ಮನೆಯನ್ನು ನಿರ್ಮಿಸಲು 2.5 ಲಕ್ಷ ಕೋಟಿ ರೂಪಾಯಿಗಳು ಸಹಾಯಕ್ಕಾಗಿ ಅರ್ಜಿ ಸಲ್ಲಿಸುವ ದಿನಾಂಕವೂ ಸಹ ಡಿಸೆಂಬರ್ 31ರವರೆಗೆ ವಿಸ್ತರಿಸಲಾಗಿದೆ. ಈ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಅರ್ಹ ಅಭ್ಯರ್ಥಿಗಳು ಆದಾಯ ಪುರಾವೆ, ಆಧಾರ್ ಕಾರ್ಡ್ ಮತ್ತು ನಿವಾಸ ಪುರಾವೆಗಳೊಂದಿಗೆ ಆನ್ಲೈನ್ನಲ್ಲಿ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಗೆಳೆಯರೆ, ಮತ್ತೊಂದು ಗುಡ್ ನ್ಯೂಸ್ ಏನೆಂದರೆ, ಭಾರತದಲ್ಲಿ ಬಡತನದಿಂದಾಗಿ ಚಿಕಿತ್ಸೆಗೆ ಹಣವಿಲ್ಲದೆ ಸಾಯುವಂಥ ಪ್ರಕರಣಗಳು ತಡೆಯಲು ಕೇಂದ್ರ ಸರ್ಕಾರವು ಆರಂಭಿಸಿದ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಸಹ ಅತಿ ದೊಡ್ಡ ಆರೋಗ್ಯ ವಿಮಾವನ್ನು ಯೋಜನೆ ಮಾಡಲಾಗಿದೆ. ಈ ಯೋಜನೆಯಲ್ಲಿ ಅನುಷ್ಠಾನದಲ್ಲಿ ಬಂದಂಥ ಆಯುಷ್ಮಾನ್ ಕಾರ್ಡ್ ಹೊಂದಿರುವಂಥ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿವರೆಗೂ ಸಹ ಉಚಿತ ಆಸ್ಪತ್ರೆ ಚಿಕಿತ್ಸೆ ದೊರೆಯುತ್ತದೆ. ಆದರೆ ಈ ಕಾರ್ಡಿನ ಬಳಸುವಾಗ ಅನೇಕರು ಮಾಡುವಂಥ ತಪ್ಪುಗಳಿಂದ ಆಸ್ಪತ್ರೆಗಳಲ್ಲಿ ನಿರಾಶೆಗೊಳ್ಳುತ್ತಾರೆ. ಯೋಜನೆಯಲ್ಲಿ ನಿಯಮಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡರೆ ಇದರ ಸಂಪೂರ್ಣ ಪ್ರಯೋಜನವನ್ನು ಪಡೆಯಬಹುದಾಗಿದೆ. ವರ್ಷಕ್ಕೆ ಆಸ್ಪತ್ರೆಗಳಲ್ಲಿ ದಾಖಲಾಗುವಂತಹ ಸಂಖ್ಯೆಗಳಿಗೆ ಯಾವುದೇ ಪ್ರಕಾರದ ಮಿತಿಗಳು ಇರುವುದಿಲ್ಲ. ಒಟ್ಟಾರೆ ಚಿಕಿತ್ಸಾ ವೆಚ್ಚ 5 ಲಕ್ಷವನ್ನು ಮೀರಿದರೆ ಹೆಚ್ಚಿನ ಹಣವನ್ನು ಚಿಕಿತ್ಸೆ ಪಡೆದಂತಹ ರೋಗಿಯೇ ಸ್ವತಃ ತುಂಬಬೇಕಾಗುತ್ತದೆ. 5 ಲಕ್ಷ ರೂಪಾಯಿ ಮಿತಿ ಕುಟುಂಬದ ಪ್ರತಿಯೊಬ್ಬ ಆಧಾರಿತ ವ್ಯಕ್ತಿಗಳಿಗೆ, ವ್ಯಕ್ತಿಗತ ಅಲ್ಲದೆ ಇಡೀ ಕುಟುಂಬಕ್ಕೆ ಒಟ್ಟು 5 ಲಕ್ಷ ರೂಪಾಯಿಗಳನ್ನು ಕೊಡಲಾಗುತ್ತದೆ. ಹೀಗಾಗಿ ಕುಟುಂಬದಲ್ಲಿ ಒಬ್ಬೊಬ್ಬರಿಗೆ 6 ಲಕ್ಷ ವೆಚ್ಚ ಬಂದರೆ ಉಳಿದ 1 ಲಕ್ಷ ರೂಪಾಯಿಯನ್ನು ಚಿಕಿತ್ಸೆಯನ್ನು ಪಡೆದಂಥ ಕುಟುಂಬದವರೇ ಕಟ್ಟಬೇಕಾಗುತ್ತದೆ. ಯೋಜನೆಯ ಸಂಪೂರ್ಣ ಪ್ರಯೋಜನವನ್ನು ಪಡೆಯಲು ನಿಯಮಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಅನಗತ್ಯ ಗೊಂದಲ ತಪ್ಪಿಸಿ ಆಯುಷ್ಮಾನ್ ಭಾರತ ನಿಮ್ಮ ಕುಟುಂಬಕ್ಕೆ ನಿಜವಾಗಿಯೂ ರಕ್ಷಣಾ ಕವಚವಾಗಬಲ್ಲದು. ಗೆಳೆಯರೆ, ಈ ಆಯುಷ್ಮಾನ್ ಭಾರತ ಕಾರ್ಡನ್ನು 7 ದಿನದ ಒಳಗಡೆಯೇ ಆನ್ಲೈನ್ನಲ್ಲಿ ಡೌನ್ಲೋಡ್ ಅನ್ನು ಮಾಡಿಕೊಳ್ಳಬಹುದಾಗಿದೆ. ಗೆಳೆಯರೆ, ರಾಜ್ಯದಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಏನೆಂದರೆ, ಸಾರಿಗೆ 6,847, ಇಂಧನ 2,400 ಸೇರಿದಂತೆ ಒಟ್ಟು 24,000 ಹುದ್ದೆಗಳನ್ನು ಭರ್ತಿ ಮಾಡುವುದಾಗಿ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಘೋಷಣೆಯನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ 2,84,881 ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಹುದ್ದೆಗಳಲ್ಲಿ ಖಾಲಿ ಇವೆ ಎಂದು ತಿಳಿಸಿದ್ದಾರೆ. ಪ್ರಸ್ತುತ 24,300 ಹುದ್ದೆಗಳ ಭರ್ತಿಗಾಗಿ ಆರ್ಥಿಕ ಇಲಾಖೆಯು ಮಂಜೂರಾತಿ ನೀಡಿದೆ ಎಂದು ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ.
ಸಾರಿಗೆಯಲ್ಲಿ 6,847, ಇಂಧನದಲ್ಲಿ 2,400, ಹಣಕಾಸಿನಲ್ಲಿ 2,243, ಆರೋಗ್ಯ ಇಲಾಖೆಯಲ್ಲಿ 1,225, ಕಂದಾಯ ಇಲಾಖೆಯಲ್ಲಿ 1,350 ಹಾಗೂ ಕೃಷಿ ಇಲಾಖೆಯಲ್ಲಿ 553, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ 5,267, ಪರಿಶಿಷ್ಟ ಜಾತಿ ಇಲಾಖೆಯಲ್ಲಿ 892, ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ 333, ನಗರಾಭಿವೃದ್ಧಿ ಇಲಾಖೆಯಲ್ಲಿ 185, ಸರ್ಕಾರಿ ಇಲಾಖೆಯಲ್ಲಿ 180 ಸೇರಿದಂತೆ ವಿವಿಧ ಇಲಾಖೆಗಳ 24,300 ಆರ್ಥಿಕ ಇಲಾಖೆಗಳ ಮಂಜೂರಾತಿಯನ್ನು ನೀಡಿದ್ದು, ಈ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಎಂದು ಹೇಳಿದ್ದಾರೆ. ಗೆಳೆಯರೆ, ಮತ್ತೊಂದು ಗುಡ್ ನ್ಯೂಸ್ ಏನೆಂದರೆ, ರಾಜ್ಯದಲ್ಲಿ ಅಡುಗೆ ಸಿಬ್ಬಂದಿಗಳಿಗೆ ಗುಡ್ ನ್ಯೂಸ್ ಅನ್ನು ಸರ್ಕಾರವು ಕೊಟ್ಟಿದೆ. ಅದರ ಮಹತ್ವದ ಆದೇಶವನ್ನು ತಿಳಿಸಿದೆ. ಮಧ್ಯಾಹ್ನದ ಉಪಹಾರ ಯೋಜನೆ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತಹ 60 ವರ್ಷಗಳ ವಯೋಮಿತಿಯ ಪೂರೈಸುವಂತಹ ಕೆಲಸದಲ್ಲಿ ಬಿಡುಗಡೆ ಹೊಂದಿರುವಂತಹ ಅಡುಗೆ ಸಿಬ್ಬಂದಿಗಳಿಗೆ ಇಡೀ ಗಂಟು ಸೌಲಭ್ಯವನ್ನು ನೀಡುವಂತಹ ಕುರಿತು ರಾಜ್ಯ ಸರ್ಕಾರವು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಶಾಲೆಗಳಲ್ಲಿ ಅಡುಗೆ ಕೆಲಸ ನಿರ್ವಹಿಸುವಂತಹ ದಿನಾಂಕ 31-3-2022ರಿಂದ ನಂತರ ನವೆಂಬರ್ 25ರವರೆಗೆ ಅಂತ್ಯದವರೆಗೂ 60 ವರ್ಷಗಳನ್ನು ವಯೋಮಾನವನ್ನು ಪೂರೈಸಿದಂತಹ ಅಡುಗೆ ಸಿಬ್ಬಂದಿಗಳಿಗೆ ಈ ಗಂಟು ಸೌಲಭ್ಯವನ್ನು ಉಲ್ಲೇಖ 1 ಅಥವಾ 2ರಲ್ಲಿ ಮಂಜೂರಾತಿ ಮಾಡಿ ಆದೇಶಿಸುತ್ತಾರೆ. ಗೆಳೆಯರೆ, ರಾಜ್ಯದ ಕ್ರೀಡಾಪಟುಗಳಿಗಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಲವು ಯೋಜನೆಗಳನ್ನು, ಸೌಲಭ್ಯಗಳನ್ನು ಜಾರಿಗೆ ತಂದಿದೆ. ಇದರ ಕುರಿತು ಸೌಲಭ್ಯಗಳು ಏನೆಂದರೆ, ಕ್ರೀಡಾ ವಸತಿ ಶಾಲೆ ಅಥವಾ ನಿಲಯ. ರಾಜ್ಯಾದ್ಯಂತ 32 ಕ್ರೀಡಾ ವಸತಿ ನಿಲಯಗಳನ್ನು ಮತ್ತು 2 ಕ್ರೀಡಾ ವಸತಿ ಶಾಲೆಗಳನ್ನು ವೈಜ್ಞಾನಿಕವಾಗಿ ಕ್ರೀಡಾ ತರಬೇತಿ, ಉಚಿತ ಊಟೋಪಹಾರಗಳನ್ನು, ವಸತಿ ಮತ್ತು ಕ್ರೀಡಾ ಸಮವಸ್ತ್ರಗಳನ್ನು ಒದಗಿಸಲಾಗುತ್ತದೆ. ಮುಂದಿನ ಯೋಜನೆ ಏನೆಂದರೆ ಗುರಿ ಒಲಿಂಪಿಕ್ ಪದಕ ಯೋಜನೆ. ರಾಜ್ಯದ ಅತ್ಯಂತ ಪ್ರಭಾವಾನ್ವಿತ 60 ಕ್ರೀಡಾಪಟುಗಳನ್ನು ಗುರುತಿಸಿ 2028ರ ಒಲಿಂಪಿಕ್ ತಯಾರಿಗೆ ವಾರ್ಷಿಕ ತಲಾ 10 ಲಕ್ಷ ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುವುದು. ಮೂರನೆಯದು, ಕ್ರೀಡಾ ಸ್ತ್ರೀ ಸಾಧಕರಿಗೆ ಪುರಸ್ಕಾರವನ್ನು ಕೊಡಲಾಗುವುದು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುಗಳಿಗೆ ಪದಕ ವಿಜೇತರನ್ನು ಪುರಸ್ಕಾರಗಳನ್ನು ನೀಡಲಾಗುವುದು. ಕ್ರೀಡಾ ವಿದ್ಯಾರ್ಥಿ ವೇತನ. ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಪದಕ ವಿಜೇತರಾದಂತಹ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಂತಹ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ 10,000 ರೂಪಾಯಿ ವಿದ್ಯಾರ್ಥಿ ವೇತನ ನೀಡಿ ಪ್ರೋತ್ಸಾಹಿಸಲಾಗುತ್ತದೆ. ನೆಕ್ಸ್ಟ್, ಶೈಕ್ಷಣಿಕ ಶುಲ್ಕ ಪಾವತಿ ಮಾಡುವಂಥದ್ದು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯದಿಂದ ಪ್ರತಿನಿಧಿಸಿ ಸಾಧನೆ ಮಾಡಿದ ಕ್ರೀಡಾಪಟುಗಳಿಗೆ ವಾರ್ಷಿಕ ಗರಿಷ್ಠ 50,000 ರೂಪಾಯಿವರೆಗೂ ಶೈಕ್ಷಣಿಕ ಶುಲ್ಕ ಮರುಪಾವತಿ ಮಾಡಲಾಗುತ್ತದೆ. ನೆಕ್ಸ್ಟ್, ಕ್ರೀಡಾ ಪ್ರಶಸ್ತಿಗಳು. ಏಕಲವ್ಯ ಪ್ರಶಸ್ತಿ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿ ಸಾಧನೆ ಮಾಡಿದಂಥ 15 ಕ್ರೀಡಾಪಟುಗಳಿಗೆ ಪ್ರತಿ ವರ್ಷ ತಲಾ 4 ಲಕ್ಷ ರೂಪಾಯಿಗಳನ್ನು ನಗದು ಪುರಸ್ಕಾರವನ್ನು ಒಳಗೊಂಡಂತೆ ರಾಜ್ಯದ ಅತ್ಯುನ್ನತ ಕ್ರೀಡಾಪಟು ಪ್ರಶಸ್ತಿಯನ್ನು, ಏಕಲವ್ಯ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಇನ್ನು ಮುಂದಿನದು, ನಮ್ಮೂರ ಶಾಲೆಗೆ ನಮ್ಮ ಯಜಮಾನರು. ಅಧಿಕೃತ ಕ್ರೀಡಾಪಟುಗಳಲ್ಲಿ ಉತ್ತಮ ಸಾಧನೆ ತೋರಿಸಿದಂತಹ ಕ್ರೀಡಾಪಟುಗಳನ್ನು ರೂಪಿಸುವಂತಹ ಸರ್ಕಾರಿ ಶಾಲೆಗಳನ್ನು ಪ್ರತಿ ಜಿಲ್ಲೆಗೆ ಒಂದರಂತೆ ಗುರುತಿಸಿ ಆಯ್ಕೆಯಾದ ಶಾಲೆ ಪ್ರೋತ್ಸಾಹಕ್ಕಾಗಿ ತಲಾ 1 ಲಕ್ಷದಂತೆ ಸರ್ಕಾರದಿಂದ ಪ್ರೋತ್ಸಾಹಧನವನ್ನು ನೀಡಲಾಗುವುದು.
ಗೆಳೆಯರೆ, ತಾವು ನಮ್ಮ ಈ ವಿಡಿಯೋವನ್ನು ಮೊದಲು ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ನಮ್ಮ ವಿಡಿಯೋವನ್ನು ತಾವು ಪೂರ್ತಿಯಾಗಿ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು.